ಈಗ ಒಂದು ವೇಳೆ ಈ ಥರದ BJP ಅಟ್ಯಾಕ್ ಮಾಡಿದ್ರೆ ನಾವು ಹೇಗೆ ಕೌಂಟರ್ ಕೊಡಬೇಕು ಅನ್ನುವಂಥದ್ರ ಬಗ್ಗೆ Congress ಕೂಡ ಕೆಲವೊಂದಷ್ಟು ಮಾಸ್ಟರ್ ಪ್ಲಾನ್ಗಳನ್ನ ಮಾಡ್ಕೊಳ್ತಾ ಇದೆ. BJP ಅಸ್ತ್ರಕ್ಕೆ ತಿರುಗೇಟ್ ಕೊಡೋದಕ್ಕೆ Congress ಯಾವ ರೀತಿಯಾಗಿ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ? ಹಾಗಾದ್ರೆ ಉಪಚುನಾವಣೆ ಗೆಲುವಿನ ಹುಮ್ಮಸ್ಸಿನಲ್ಲಿದೆ Congress. ಅಫ್ಕೋರ್ಸ್ 3ಕ್ಕೆ 3 ಕೂಡ ನಾವು ಗೆದ್ದಿದ್ದೀವಿ ಅನ್ನುವಂಥದ್ದಿದೆ. ಇನ್ನು ವಕ್ಫ್ ಆಸ್ತಿ ನೋಂದಣಿ ವಿಚಾರದಲ್ಲಿ ದಾಖಲೆಗಳನ್ನ ಈಗಾಗಲೇ ರೆಡಿ ಮಾಡ್ಕೊಂಡಿದೆ. ಅಂದ್ರೆ ನಮ್ಮ ಕಾಲದಲ್ಲ, BJP ಕಾಲದಲ್ಲೇ ಹೆಚ್ಚು ನೋಟಿಸ್ ಕೊಟ್ಟಿರೋದು ನೋಡಿ ಅಂತ ತೋರಿಸೋದಕ್ಕೆ Congress ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದೆ. BJP ಕಾಲದಲ್ಲಿ ರೈತರಿಗೆ ಅತಿ ಹೆಚ್ಚು ನೋಟಿಸ್ಗಳನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಕೋವಿಡ್ ಹಗರಣ, ಮೊನ್ನೆ ಕೂಡ Dk shivakumar ಅವರು ಉಪಸಮಿತಿಯ ಸಭೆ ಆದ ನಂತರ ಮಾತಾಡಿದ್ರು. ಕೋವಿಡ್ ಹಗರಣದಲ್ಲಿ ಆವತ್ತಿನ ಸಿಎಂ, ಆರೋಗ್ಯ ಸಚಿವರು ಇವರ ಪಾತ್ರ ಹೇಗಿದೆ ಅನ್ನುವಂಥದ್ದನ್ನ ತೋರಿಸೋದಕ್ಕೆ, ಇಬ್ಬರ ಪಾತ್ರದ ಬಗ್ಗೆ ಅಟ್ಯಾಕ್ ಮಾಡೋದಕ್ಕೆ, ಒಂದು ವೇಳೆ ನೀವು ಮುಡಾ ಹಗರಣ ತರ್ತೀರಿ ಅಥವಾ ಬಾಣಂತಿಯರ ಸಾವಿನ ವಿಚಾರ ತರ್ತೀರಿ ಅಂತ ಹೇಳಿದಾಗ ನೋಡಿ ನೀವು ಕೋವಿಡ್ ಟೈಮ್ನಲ್ಲಿ ಏನು ಮಾಡಿದಿರಿ ನೀವು ಅನ್ನುವಂಥದ್ದನ್ನ ತೋರಿಸೋದಕ್ಕೆ Congress ಪಾಳೆಯ ಕೂಡ ಸಜ್ಜಾಗಿದೆ. ಜೊತೆಗೆ ಬಾಣಂತಿಯರ ಸಾವಿನ ವಿಚಾರಕ್ಕೂ ಕೂಡ ಕೌಂಟರ್ ಕೊಡೋದಕ್ಕೆ, ಅಂದ್ರೆ ಕೇಂದ್ರದ ಲ್ಯಾಬೊರೇಟರಿ ಮೇಲೆ ಸೊ ಸರ್ಕಾರದ ಆರೋಪವನ್ನು ಹೊರಿಸೋದಕ್ಕೆ, ಅಂದ್ರೆ ಕೇಂದ್ರ ಸರ್ಕಾರದ ಕೇಂದ್ರದ ಲ್ಯಾಬೊರೇಟರಿ ಏನಿದೆಯಲ್ಲ ಸೊ ಅದೇ ಸರಿಯಲ್ಲ, ಸೊ ಆ ಪಾಸಿಟಿವ್ ವರದಿ ಕಾರಣ ಬಹುಶಃ ಈ ಬಾಣಂತಿಯರ ಸಾವು ಏನು ಪ್ರಕರಣ ಆಗಿದೆ ಇದೆಲ್ಲದಕ್ಕೂ ಕೂಡ ಈ ಕೇಂದ್ರದ ಲ್ಯಾಬೊರೇಟರಿ ಕೊಟ್ಟಂತಹ ಪಾಸಿಟಿವ್ ವರದಿ ಏನಿತ್ತಲ್ಲ, ಪಾಸಿಟಿವ್ ಇದೆ ಅದರಲ್ಲಿ ಅನ್ನುವಂಥದ್ದು, ಸೊ ಅದೇ ಕಾರಣ ಅಂತ ಹೇಳಿ ವಾದ ಮಂಡಿಸೋದಕ್ಕೆ ರಿಂಗರ್ ಲ್ಯಾಕ್ಟೆಕ್ ಕುರಿತ ಒಂದು ಲ್ಯಾಬ್ ವರದಿ ವಿಚಾರವನ್ನ ಇಟ್ಕೊಂಡು ಹರಿಹಾಯೋದಕ್ಕೆ Congress ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡಿತಾ ಹೋಗೋಣ. ಇಬ್ರು ಕೂಡ ಜಾಯ್ನ್ ಆಗಿದ್ದಾರೆ. ಕಿರಣ್, ಮೊದಲದಾಗಿ ಮಾತಾಡ್ತಾ ಹೋದ್ರೆ BJP ಯ ವಿಚಾರ. ಸೊ ಎರಡು ವಿಚಾರಗಳನ್ನ ಗಮನಿಸ್ತಾ ಹೋಗೋಣ. ಮೊದಲದಾಗಿ ಈಗ ನಿನ್ನೆ ಕೋರ್ ಕಮಿಟಿಯ ಒಂದು ಸಭೆ ನಡೆದಿದ್ದು, ಅದಾದ ನಂತರ ಅದರಲ್ಲಿ ಆದಂತಹ ಚರ್ಚೆ, ನಂತರ ರಾಧಾಮೋಹನ್ ದಾಸ್ ಅವರು ಹೇಳಿದಂತಹ ವಿಚಾರಗಳನ್ನ ನೋಡ್ತಾ ಹೋದ್ರೆ ಹೈಕಮಾಂಡ್ ಕೈಯಲ್ಲೂ ಕೂಡ ಈ ಬಣಬಡಿದಾಟವನ್ನ ಆರಿಸೋದಕ್ಕೆ, ಆ ಕಿಚ್ಚನ್ನ ಆರಿಸೋದಕ್ಕೆ ಸಾಧ್ಯ ಆಗಿಲ್ಲ. ಹೈಕಮಾಂಡ್ನಿಂದ ನಾಯಕರು ಬಂದ್ ಹೋದ್ರು ಕೂಡ ಇದು ಏನು ಪ್ರಯೋಜನ ಆದಂತೆ ಕಾಣಿಸ್ತಾ ಇಲ್ಲ. ಸೊ ಇದು ನಾಳೆ ಆರಂಭವಾಗುವಂತಹ ಬೆಳಗಾವಿ ಅಧಿವೇಶನದಲ್ಲಿ ಹೇಗೆ ರಿಫ್ಲೆಕ್ಟ್ ಆಗ್ಬೋದು ಅಂತೇಳಿ ಸರ್ಕಾರದ ವಿರುದ್ಧ ಹರಿಹಾಯೋದಕ್ಕೆ BJP ಸಿದ್ಧತೆಯನ್ನೇನೋ ಮಾಡ್ಕೊಳ್ತಾ ಇದೆ. ಬಟ್ ತಮ್ಮಲ್ಲೇ ಇರುವಂತಹ ಈ ಬಣಬಡಿದಾಟ, ತಮ್ಮಲ್ಲೇ ಇರುವಂತಹ ಈ ಕಚ್ಚಾಟವನ್ನ ನಿಗ್ರಹ ಮಾಡಿಕೊಂಡು ಸಹಿಸಿಕೊಂಡು ಅದನ್ನ ಹೋರಾಟವನ್ನ ರೂಪರೇಷೆಯನ್ನ ಹೆಣಿಬೇಕಾಗತ್ತೆ. ಸೊ ಈ ಚಾಲೆಂಜ್ BJP ಯ ನಾಯಕರಲ್ಲಿ, ಇಲ್ಲಿ ರಾಜ್ಯದ ನಾಯಕರಲ್ಲಿ ಇದ್ದೇ ಇರುವಂತದ್ದು. ಕಿರಣ್.
ಖಂಡಿತ ರೆಹಮಾನ್, ಅಧಿವೇಶನದ ಸಂದರ್ಭದಲ್ಲಿ BJP ಗೆ ತನ್ನಲ್ಲಿರುವಂತಹ ಒಗ್ಗಟ್ಟನ್ನು ಕಾಯ್ದುಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಾದಂತಹ ಅನಿವಾರ್ಯತೆ ಇದೆ. ಆದರೆ BJP ಯಲ್ಲಿರುವಂತಹ ಬೆಳವಣಿಗೆಗಳ ಕಾರಣದಿಂದಾಗಿ ಒಗ್ಗಟ್ಟು ಎಷ್ಟರ ಮಟ್ಟಿಗೆ ಕಾಯ್ದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ, ವಿಪಕ್ಷ ನಾಯಕ ಮತ್ತು ಶಾಸನ ಪಕ್ಷದ ನಾಯಕರಾಗಿ ಆರ್ ಅಶೋಕ್ ಎಷ್ಟರ ಮಟ್ಟಿಗೆ ತಮ್ಮ ಪಕ್ಷದೊಳಗಿನ ಬಿಕ್ಕಟ್ಟನ್ನ ಸದನದ ಒಳಗೆ ಒಂದು ರೀತಿಯ ಒಗ್ಗಟ್ಟನ್ನು ಪ್ರದರ್ಶನ ಮಾಡುವಂತ ನಿಟ್ಟಿನಲ್ಲಿ ಯಶಸ್ವಿ ಆಗ್ತಾರೆ ಅನ್ನುವಂಥದ್ದು ಕೂಡ ಈಗ ಇರುವಂತಹ ಕುತೂಹಲದ ವಿಚಾರ. ಯಾಕೆಂದ್ರೆ ನಿನ್ನೆ ನಡೆದಂತಹ ಕೋರ್ ಕಮಿಟಿ ಸಭೆಯಲ್ಲಿ ಪಕ್ಷದೊಳಗಿನ ಬಿಕ್ಕಟ್ಟನ್ನ ಸರಿಪಡಿಸೋದಕ್ಕೆ ಸಾಧ್ಯವಾಗೋದಿಲ್ಲ ಮತ್ತು ಅದು ಸಾಧ್ಯವೂ ಕೂಡ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಕೋರ್ ಕಮಿಟಿ ಸದಸ್ಯರು ಮಾತ್ರ ಪಾಲ್ಗೊಂಡಿದ್ದಂತ ಸಭೆ, ಈ ಬೆಳವಣಿಗೆಗಳ ಬಗ್ಗೆ ಮಾತ್ರ ಆ ಸಭೆಯಲ್ಲಿ ಚರ್ಚೆಯನ್ನು ಮಾಡಲಾಗಿದೆ. ಯಾರು ಈಗ ಪಕ್ಷದ ಒಂದು ನಿಯಮಗಳನ್ನ ಮೀರಿ ಪಕ್ಷದ ನಿಲುವಿನಿಗಿಂತ ಭಿನ್ನವಾಗಿ ಚಟುವಟಿಕೆಯನ್ನು ಮಾಡ್ಕೊಳ್ತಿದ್ದಾರೆ ಅನ್ನುವಂಥ ಆರೋಪ ಇದೆಯೋ, ಅಂದ್ರೆ ಶಾಸಕ Yatnal ಮತ್ತವರ ತಂಡ ಏನಿದೆ ಅವರುಗಳು ಯಾರು ಕೂಡ ಈ ಸಭೆಯಲ್ಲಿ ಭಾಗವಹಿಸುವಂತ ಅವಕಾಶ ಇರಲಿಲ್ಲ. ಹೀಗಾಗಿ ಅಲ್ಲಿ ಅವರನ್ನ ಕುಳಿತು ಅವರ ಜೊತೆ ಕುಳಿತು ಮಾತುಕತೆ ನಡೆಸುವಂತ ಅವಕಾಶವೂ ಕೂಡ ಇರಲಿಲ್ಲ. ಹೀಗಾಗಿ ನಿನ್ನೆ ನಡೆದಿರುವಂತದ್ದು ಪಕ್ಷದ ಚೌಕಟ್ಟಿನಲ್ಲಿ ಪಕ್ಷದ ವೇದಿಕೆಯಲ್ಲಿ ಇರುವಂತಹ ಸಮಸ್ಯೆಯನ್ನು ಪರಿಹಾರ ಮಾಡುವಂತಹ ನಿಟ್ಟಿನಲ್ಲಿ ನಡೆದಿರುವಂತಹ ಚರ್ಚೆ. ಆದ್ರೆ ಅದಕ್ಕೆ ಆ ಚರ್ಚೆಗೆ ಸಂಬಂಧಪಟ್ಟಂತೆ Yatnal ಮತ್ತು ಅವರ ತಂಡ ಯಾವುದೇ ರೀತಿಯಾದಂತಹ ಒಂದು ಬಗ್ಗುವಂತಹ ಅಥವಾ ಅವರಿಗೆ ಆ ಒಂದು ಚರ್ಚೆಗೆ ಪೂರಕವಾಗಿ ನಡೆದುಕೊಳ್ಳುವಂತಹ ರೀತಿಯಲ್ಲಿ ಸದ್ಯದ ವಾತಾವರಣ ಇಲ್ಲ. ಹೀಗಾಗಿ ಇರುವಂತಹ ಅವಕಾಶ ಏನಂದ್ರೆ, ಸದನದ ಒಳಗೆ ಸದನದ ವಿಪಕ್ಷ ನಾಯಕ ಹಾಗೂ ಶಾಸಕ ಪಕ್ಷ ನಾಯಕ ಆರ್ ಅಶೋಕ್ ತಮ್ಮ ಒಂದು ಚಾಣಾಕ್ಷ ನಡೆಯನ್ನ ಪ್ರದರ್ಶನ ಮಾಡಿ ಎಷ್ಟರ ಮಟ್ಟಿಗೆ ಉಳಿದಂತಹ ಶಾಸಕರುಗಳನ್ನ ಇಲ್ಲಿ ವಿಶ್ವಾಸಕ್ಕೆ ತೆಗೆದುಕೊಂಡು ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತಾರೆ ಅನ್ನುವಂಥದ್ದು ಅನ್ನೋದರ ಮೇಲೆ BJP ಒಗ್ಗಟ್ಟು ಕಾಯ್ದುಕೊಳ್ಳುವಂಥದ್ದು ನಿರ್ಧಾರ ಆಗುತ್ತೆ. ಯಾಕೆಂದ್ರೆ ಸದನದ ಒಳಗೆ BJP ನಾಯಕತ್ವದ ವಿರುದ್ಧ ಅಸಮಾಧಾನ ತೋರ್ಪಡಿಸುವಂತಹ ಈ ಶಾಸಕ Yatnal ಇದ್ದಾರೆ, ಶಾಸಕ ರಮೇಶ್ ಜಾರಕಿಹೊಳಿ ಇದ್ದಾರೆ, ಶಾಸಕ BP Harish ಇದ್ದಾರೆ ಮತ್ತು Yatnal ತಂಡದ ಬೆಂಬಲಕ್ಕೆ ನಿಂತಿರುವ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರ ಪತ್ನಿ ಕೂಡ ಆಗಿರುವಂತಹ ಶಾಸಕಿ ಶಶಿಕಲಾ ಜೊಲ್ಲೆ ಇದ್ದಾರೆ. ಇದರ ಜೊತೆಗೆ ಇಬ್ಬರು ಪಕ್ಷದ ವಿರುದ್ಧವೇ ಮಾತನಾಡ್ತಿರುವಂತಹ ಶಾಸಕ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಇದ್ದಾರೆ. ಇವರೆಲ್ಲರನ್ನೂ ಕೂಡ ಇಷ್ಟು ಶಾಸಕರು ವ್ಯತ್ಯಾಸ ಇರುವಂತಹ ಕಾರಣಕ್ಕಾಗಿ ಅವರೆಲ್ಲರನ್ನೂ ಕೂಡ ವಿಶ್ವಾಸ ತೆಗೆದುಕೊಂಡು ಹೋಗಬೇಕಾಗತ್ತೆ. ಹಾಗಾಗಿ BJP ಒಂದು ಪ್ಲಾನ್ ಅನ್ನು ಮಾಡಿರುವಂತದ್ದು ಏನಂದ್ರೆ, ವಕ್ಫ್ ವಿಚಾರವನ್ನ ಪ್ರಸ್ತಾಪ ಮಾಡುವಂತಹ ಸಂದರ್ಭದಲ್ಲಿ Yatnal ತಂಡ ಈಗ ಪ್ರತ್ಯೇಕವಾದಂತಹ ಪ್ರವಾಸ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ಹೆಚ್ಚು ಮಾತನಾಡೋದಕ್ಕೆ, ಪ್ರಸ್ತಾವ ವಿಷಯವನ್ನ ಮುಂದುವರಿಸೋದಕ್ಕೆ, ಚರ್ಚೆಯನ್ನು ಮುಂದುವರಿಸೋದಕ್ಕೆ ಅವಕಾಶವನ್ನು ಕೊಡುವಂಥದ್ದು. Yatnal ಅವರಿಗೆ ಅವಕಾಶ ಕೊಟ್ಟರೆ ಅವರ ಜೊತೆಗಿರುವಂತಹ ಉಳಿದಂತಹ ಬೆಂಬಲಿತ ಅವರ ಬೆಂಬಲಿತ ಶಾಸಕರಂದ್ರೆ ಅವರೆಲ್ಲರೂ ಕೂಡ ಪಕ್ಷದ ಜೊತೆ ನಿಂತಾರೆ, ಅವರೆಲ್ಲರೂ ಕೂಡ ಪಕ್ಷದ ಒಂದು ಸ್ಟ್ರೀಮ್ ಲೈನ್ ಅಲ್ಲೇ ಮಾತನಾಡ್ತಾರೆ. ಹೀಗಾಗಿ ಒಗ್ಗಟ್ಟನ್ನು ಆ ವಿಚಾರದಲ್ಲಿ ಕಾಯ್ದುಕೊಳ್ಳಬಹುದು ಅನ್ನುವಂಥದ್ದು BJP ಲೆಕ್ಕಾಚಾರ. ಯಾಕಂದ್ರೆ ವಕ್ಫ್ ವಿಚಾರದಲ್ಲಿ BJP ಒಗ್ಗಟ್ಟನ್ನು ಪ್ರದರ್ಶನ ಮಾಡಿತು ಅಂದ್ರೆ ಅಲ್ಲಿಗೆ BJP ಸದನದಲ್ಲಿ ಸರ್ಕಾರದ ವಿರುದ್ಧದ ಹೋರಾಟದಲ್ಲಿ ಅರ್ಧ ಮಟ್ಟಿಗೆ ಗೆದ್ದಂತೆ. ಹಾಗಾಗಿ ಆ ಲೆಕ್ಕಾಚಾರವನ್ನು ಈಗ ಸದ್ಯಕ್ಕೆ BJP ಹಾಕೊಂಡಿದೆ. ಹಾಗಾಗಿ ನಾಳೆ ವಿಪಕ್ಷ ನಾಯಕ ಆರ್ ಅಶೋಕ್ ನಿಲುವಳಿಯನ್ನ ವಕ್ಫ್ ವಿಚಾರದಲ್ಲಿ ಮಂಡನೆ ಮಾಡಿ ಉಳಿದಂತ ಚರ್ಚೆಯನ್ನು ಮುಂದುವರಿಸೋದಕ್ಕೆ ಸದ್ಯದ ಪ್ಲಾನ್ ಪ್ರಕಾರ Yatnal ಅವರಿಗೆ ಅವಕಾಶನ ಕೊಡ್ತಾರೆ, Yatnal ಮುಂದುವರಿಸ್ತಾರೆ. ಹಾಗೊಂದು ವೇಳೆ ಈ ಲೆಕ್ಕಾಚಾರ ಪ್ರಕಾರವೇ ನಡೆದ್ರೆ ಸರ್ಕಾರದ ವಿರುದ್ಧದ ಹೋರಾಟದಲ್ಲಿ BJP ತಕ್ಕ ಮಟ್ಟಿಗೆ ಯಶಸ್ವಿ ಆಗುತ್ತೆ. ಉಳಿದಂತ ವಿಚಾರಗಳನ್ನೆಲ್ಲವನ್ನು ಕೂಡ ಚರ್ಚೆ ಕೈಗೆತ್ತಿಕೊಳ್ಳುವ ಸಂದರ್ಭದಲ್ಲಿ ಬಾಣಂತಿಯರ ಸಾವು ಪ್ರಕರಣ ಇರ್ಬೋದು, ಕಾನೂನು ಸುವ್ಯವಸ್ಥೆ ವಿಚಾರ ಇರ್ಬೋದು, ಎಲ್ಲರನ್ನೂ ಕೂಡ ವಿಶ್ವಾಸ ತೆಗೆದುಕೊಂಡು ನಡೆಸುವಂತ ಒಂದು ಪ್ಲಾನ್ ಅನ್ನು BJP ಸದ್ಯಕ್ಕೆ ಹಾಕೊಂಡಿದೆ.
ಎಸ್,
ರೆಹಮಾನ್.
ಓಕೆ ಕಿರಣ್, ಹಾಗೆ ಪ್ರಸನ್ನ, ಈಗ BJP ಯಲ್ಲಿರುವಂತಹ ಅಫ್ಕೋರ್ಸ್ ಈ ಬಣ ಬಡಿದಾಟ ಇದ್ದೇ ಇದ್ರೂ ಕೂಡ, ಒಡೆದ ಮನೆ ಆಗಿದ್ರೂ ಕೂಡ BJP ಯ ಬಳಿ ಪ್ರಬಲವಾದಂತಹ ಅಸ್ತ್ರಗಳಿವೆ, ಅದನ್ನಂತೂ ಇಲ್ಲಿ ಒಪ್ಕೊಳ್ಳೇಬೇಕು. ಸೊ Congress ಇದನ್ನ ಕೌಂಟರ್ ಮಾಡೋದಕ್ಕೆ ಹೇಗೆ ಪ್ಲಾನ್ ಮಾಡ್ಕೊಳ್ತಾ ಇದೆ? ಈ ಮುಡಾ ಆಗಿರ್ಬೋದು ಅಥವಾ ವಾಲ್ಮೀಕಿ ಆಗಿರ್ಬೋದು, ಜೊತೆಗೆ ಈಗ ಪ್ರಸಕ್ತವಾಗಿರುವಂಥದ್ದು ಬಾಣಂತಿಯರ ಸಾವು ಪ್ರಕರಣ, ಸೊ ಹಾಗೆ ವಕ್ಫ್ನ ಒಂದು ವಿವಾದ, BPL ನ ಒಂದು ವಿವಾದ, ಇದೆಲ್ಲವನ್ನು ಕೂಡ ಟ್ಯಾಕಲ್ ಮಾಡೋದಕ್ಕೆ ಕೌಂಟರ್ ಆಗಿ Congress ಹೇಗೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ ಪ್ರಸನ್ನ?
ರೆಹಮಾನ್, BJP ಸಾಲು ಸಾಲು ಅಸ್ತ್ರಗಳನ್ನ Congress ವಿರುದ್ಧ ಬಾಣದ ರೂಪದಲ್ಲಿ ಬಿಟ್ಟರೂ ಕೂಡ ಅದನ್ನ ಕಾನ್ಫಿಡೆಂಟ್ ಆಗಿ ಎದುರಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ Congress ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಎರಡು ಉಪಚುನಾವಣೆಗಿಂತ ಮುಂಚಿತವಾಗಿ ಅಧಿವೇಶನದ ಬಗ್ಗೆ Congress ನ ನಾಯಕರಿಗೆ ಅಷ್ಟು ವಿಶ್ವಾಸ ಇರಲಿಲ್ಲ. ಆದ್ರೆ ಯಾವಾಗ 3ಕ್ಕೆ 3 ಕ್ಷೇತ್ರಗಳನ್ನು ಕೂಡ Congress ಕ್ಲೀನ್ ಸ್ವೀಪ್ ಮಾಡ್ತೋ ಆಗ Congress ನ ವಿಶ್ವಾಸ ಸಹಜವಾಗಿಯೇ ಡಬಲ್ ಆಗಿದೆ. ಇದರ ಜೊತೆಗೆ BJP ಯ ಆಂತರಿಕ ಕಿತ್ತಾಟವೂ ಕೂಡ ಅವರಿಗೆ ಎಲ್ಲೋ ಒಂದ್ ಕಡೆ Congress ನ ಸಾಮರ್ಥ್ಯದ ರೂಪದಲ್ಲಿ ಕಂಡು ಬರ್ತಾ ಇದೆ. BJP ಯ ಬಳಿ ಒಂದಷ್ಟು ಅಸ್ತ್ರಗಳಿರ್ಬೋದು, ಅದಕ್ಕೆ ಬೇಕಾ ಅಂತ ಕೌಂಟರ್ ಕೊಡೋದಕ್ಕೆ ಏನೆಲ್ಲ ಸಿದ್ಧತೆಗಳನ್ನ ಮಾಡಬೇಕು ಅದೆಲ್ಲವನ್ನು ಕೂಡ Congress ನ ನಾಯಕರು ಮಾಡ್ಕೊಂಡಿದ್ದಾರೆ.
ವಕ್ಫ್ ಆಸ್ತಿ ನೋಂದಣಿ ವಿಚಾರದಲ್ಲಿ ಆಗಿರುವಂತಹ ಗೊಂದಲ ಮತ್ತು ಅದಕ್ಕೆ BJP ಯ ಹೋರಾಟಕ್ಕೆ ಪ್ರತಿಯಾಗಿ BJP ಯ ಕಾಲದ ಅವಧಿಯಲ್ಲಿ ಏನೆಲ್ಲ ನೋಟಿಸ್ಗಳನ್ನ ಕೊಡಲಾಗಿತ್ತು, ಆ ಸಂಖ್ಯೆಗಳ ಆಧಾರದ ಮೇಲೆ BJP ಯನ್ನ ಟಾರ್ಗೆಟ್ ಮಾಡೋದಕ್ಕೆ Congress ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಈಗ ಇರುವ ಮಾಹಿತಿಯ ಪ್ರಕಾರ BJP ಯ ಅವಧಿಯಲ್ಲಿ ಅಂದ್ರೆ 2010 ಮತ್ತು 2011ರ BJP ಯ ಕಾಲದಲ್ಲಿಯೇ Congress ಗಿಂತ ಅತಿ ಹೆಚ್ಚು ವಕ್ಫ್ ನೋಟಿಸ್ ಅನ್ನ ರೈತರಿಗೆ ನೀಡಲಾಗಿತ್ತು ಅನ್ನುವಂತ ಅಂಶ ಇದಕ್ಕೆ Congress ಗೆ ಪ್ರತ್ಯಾಸ್ತ್ರವಾಗಿ ಸಿಗ್ತಾ ಇದೆ. ಇದರ ಜೊತೆಗೆ ಮೂಡಾ ಹಗರಣದ ವಿಚಾರವನ್ನ BJP ಪ್ರಸ್ತಾಪ ಮಾಡಿದ್ದೆ ಆದ್ರೆ ಅದಕ್ಕೆ ಕೌಂಟರ್ ಆಗಿ ಕೋವಿಡ್ ಹಗರಣವನ್ನ ಪ್ರಸ್ತಾಪ ಮಾಡೋದಕ್ಕೂ ಕೂಡ Congress ಸಿದ್ಧತೆಯನ್ನ ಮಾಡಿಕೊಂಡಿದೆ. ಕೋವಿಡ್ ಹಗರಣದಲ್ಲಿ ಅಂದಿನ ಮುಖ್ಯಮಂತ್ರಿ ಮತ್ತು ಅಂದಿನ ಆರೋಗ್ಯ ಸಚಿವರ ವಿರುದ್ಧ ನೇರವಾದಂತಹ ಆಪಾದನೆಗಳು ಕೇಳಿ ಬಂದಿದ್ದಾವೆ. ನೂರಾರು ಕೋಟಿ ಹಗರಣಗಳು ನಡೆದಿದ್ದಾವೆ ಅನ್ನುವಂತಹ ಆಪಾದನೆಯ ಹಿನ್ನೆಲೆಯಲ್ಲಿ ಕ್ಯಾಬಿನೆಟ್ ಸಬ್ ಕಮಿಟಿ ಕೂಡ ಇದರ ಬಗ್ಗೆ ಗಮನವನ್ನು ಹರಿಸಿದೆ. ಏನೆಲ್ಲ ಅಂಶಗಳನ್ನ ಮುಂದಿಟ್ಕೊಂಡು BJP ಯನ್ನ ಕೌಂಟರ್ ಅಟ್ಯಾಕ್ ಮಾಡಬಹುದು ಅಂತೇಳಿ ಈಗಾಗಲೇ Dk shivakumar ಅವರ ನೇತೃತ್ವದಲ್ಲಿ ಸಾಕಷ್ಟು ಚರ್ಚೆಗಳಾಗಿದ್ದಾವೆ. ಬಾಣಂತಿಯರ ಸಾವಿನ ವಿಚಾರದಲ್ಲೂ ಕೂಡ ನೇರವಾಗಿ ಕೇಂದ್ರ ಸರ್ಕಾರದ ಲ್ಯಾಬೊರೇಟರಿಯ ವರದಿಯ ಆಧಾರದ ಮೇಲೆಯೇ ಈ ರೀತಿಯ ಬಾಣಂತಿಯರ ಸಾವು ಹೆಚ್ಚಾಗೋದಕ್ಕೆ ಕಾರಣವಾಯಿತು ಅನ್ನುವಂಥ ಅಂಶವನ್ನ ಆರೋಗ್ಯ ಇಲಾಖೆ ತನ್ನ ಚೌಕಟ್ಟಿನಲ್ಲಿ ಒಂದಷ್ಟು ಫೈಂಡ್ ಔಟ್ ಅನ್ನ ಮಾಡ್ಕೊಂಡಿದೆ. ಇದೇ ಅಂಶವನ್ನ ಬಹುತೇಕ ಆರೋಗ್ಯ ಸಚಿವರ ರಾಜೀನಾಮೆಯನ್ನ BJP ಕೇಳಿದ್ದೆ ಆದ್ರೆ ಅದೇ ಅಂಶವನ್ನ ಮುಂದಿಟ್ಕೊಂಡು ಕೇಂದ್ರದ ಲ್ಯಾಬೊರೇಟರಿಯ ವರದಿಯ ಪರಿಣಾಮವಾಗಿ ಈ ರೀತಿ ಸರಣಿ ಸಾವುಗಳು ಸಂಭವಿಸಿತು ಅನ್ನುವಂಥ ಅಂಶವನ್ನ BJP ವಿರುದ್ಧ ಪ್ರಯೋಗ ಮಾಡೋದಕ್ಕೆ Congress ಸಿದ್ಧತೆಯನ್ನ ಮಾಡಿಕೊಂಡಿದೆ.
Yes,
December 10ನೇ ತಾರೀಕು ಅಂದ್ರೆ ನಾಳೆ ಅಧಿವೇಶನ ಪ್ರಾರಂಭ ಆಗುತ್ತೆ. ನಾಡಿದ್ದು ಮಂಗಳವಾರ ಸಾಯಂಕಾಲ Congress ನ ಶಾಸಕಾಂಗ ಸಭೆಯನ್ನು ಕೂಡ ಕರೆಯಲಾಗಿದೆ. ಶಾಸಕರ ಸಂಖ್ಯಾಬಲ ಹೆಚ್ಚಾಗಿರುವಂತಹ ಕಾರಣಕ್ಕೋಸ್ಕರ, BJP ಯ ಆಂತರಿಕ ಕಿತ್ತಾಟ ಜೋರಾಗಿರುವಂತಹ ಕಾರಣಕ್ಕೋಸ್ಕರ Congress ಸಾಕಷ್ಟು ವಿಶ್ವಾಸದಲ್ಲಿದೆ. ರೆಹಮಾನ್.
okay, thank you Prasanna and Kiran.